ಸ್ನೇಹಿತರೆ ನಮಸ್ಕಾರ. ಕನ್ನಡದ ಜನಪ್ರಿಯ ಟಾಕ್ ಶೋ Majaa Talkies ಈಗ ಅಂತ್ಯವಾಗಿದೆ. Majaa Talkies ಈ ಬಾರಿ ಕೇವಲ ಮೂವತ್ತೆರಡು ಎಪಿಸೋಡ್ಗೆ ಅಂತ್ಯವನ್ನು ಕಂಡಿದೆ. ಹಾಗಾದರೆ Majaa Talkies ಮೂವತ್ತೆರಡು ಎಪಿಸೋಡ್ಗೆ ಅಂತ್ಯವನ್ನು ಕಾಣೋದಕ್ಕೆ ಏನಾದರೂ ಒಂದು ಗಂಭೀರವಾದಂಥ ಕಾರಣ ಇರಬೇಕಲ್ವ? ಬರುವಂಥ ಸಂದರ್ಭದಲ್ಲಿ ಭಾರಿ ಜೋಶ್ನಿಂದ ಸಾಕಷ್ಟು ಕಲಾವಿದರನ್ನು ಹಾಕ್ಕೊಂಡು, ಅಂದರೆ ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಹೊಸ ಕಲಾವಿದರನ್ನೇ ಹಾಕ್ಕೊಂಡು Majaa Talkies ಬಂತು. ಮಜಾ ಟಾಕೀಸ್ಗೆ ಆರಂಭದ ದಿನಗಳಲ್ಲಿ ಸಿಕ್ಕಂಥ ಯಶಸ್ಸೇ ಮತ್ತೆ ಸಿಗುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಆ ಕಾರಣಕ್ಕೋಸ್ಕರ ಈ ಬಾರಿಯ ಮಜಾ ಟಾಕೀಸನ್ನು ವಿಶೇಷವಾಗಿ ಆರಂಭಿಸಿದ್ರು Srujan Lokesh. Srujan Lokesh ಅವರ ಒನ್ ಮ್ಯಾನ್ ಶೋ ರೀತಿನೇ ಬಂದಂತಹ ಈ Majaa Talkies ಆರಂಭದಲ್ಲಿ ಸಿಕ್ಕಂಥ ಯಶಸ್ಸು ಮತ್ತೆ ಸಿಗದೆ ಹೋಯಿತು. ಕಪಿಲ್ ಶರ್ಮಾ ಶೋ ಹೇಗೆ ಒಂದು ಹಂತದಲ್ಲಿ ಬಿದ್ದೋಯ್ತು, ಅದೇ ರೀತಿಯಲ್ಲಿ ಈ Majaa Talkies ಕೂಡ ಈಗ ಕಂಪ್ಲೀಟ್ ಆಗಿ ಬಿದ್ದೋಯ್ತು. ಅದೇ ಕಾರಣಕ್ಕೆ ಈಗ ಮಜಾ ಟಾಕೀಸನ್ನು ಮುಗಿಸಿದ್ರ. ಕೇವಲ ಮೂವತ್ತೆರಡು ಎಪಿಸೋಡ್ಗೆ ಮಜಾ ಟಾಕೀಸ್ಗೆ ಅಂತ್ಯವನ್ನು ಹಾಡಿದ್ಯಾಕೆ ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇದೆ. ಇನ್ನು Srujan Lokesh ಕೂಡ ಲೈವ್ ಬಂದು ಒಂದಷ್ಟು ಮಾತುಗಳನ್ನು ಹಂಚಿಕೊಂಡ್ರು, ಒಂದಷ್ಟು ಅಭಿಪ್ರಾಯಗಳನ್ನು ಶೇರ್ ಮಾಡಿಕೊಂಡ್ರು. ಹಾಗಾದ್ರೆ ಏನು ಹೇಳಿದ್ರು, ಜೊತೆಗೆ ಮಜಾ ಟಾಕೀಸ್ಗೆ ಎದುರಾದಂಥ ಸವಾಲುಗಳೇನು, Majaa Talkies ಇಷ್ಟು ಬೇಗ ಅಂತ್ಯ ಆಗೋದಕ್ಕೆ ಕಾರಣ ಏನು, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕಲರ್ಸ್ ಕನ್ನಡದಲ್ಲಿ ಬರ್ತಿದ್ದಂತಹ Majaa Talkies ಈಗಾಗಲೇ ಮುಕ್ತಾಯ ಆಗಿದೆ. ಕೊನೆಯ ಎಪಿಸೋಡನ್ನು ಭಾನುವಾರ ಎಲ್ಲರೂ ಕೂಡ ಬಹುಶಃ ನೋಡಿರ್ತೀರಾ. Srujan Lokesh ನೇತೃತ್ವದಲ್ಲಿ ಮೂಡಿ ಬರ್ತಿದ್ದಂಥ Majaa Talkies ಭಾನುವಾರ ಗ್ರ್ಯಾಂಡ್ ಫಿನಾಲೆಯ ಸಂಚಿಕೆಯನ್ನು ಪ್ರಸಾರ ಮಾಡಿತು. ಅಲ್ಲಿಗೆ ಮೂವತ್ತೆರಡು ಎಪಿಸೋಡ್ಗೆ Majaa Talkies ಎಂಡ್ ಆಯಿತು. Majaa Talkies ಎಂಡ್ ಆಗೋದಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ, ಒಂದಲ್ಲ ಎರಡಲ್ಲ. ಆದರೆ Majaa Talkies ಇಷ್ಟು ಬೇಗ ಎಂಡ್ ಆಗುತ್ತೆ ಅಥವಾ ಇಷ್ಟು ಬೇಗ ಮುಗಿಯುತ್ತೆ ಅನ್ನುವಂತಹ ನಿರೀಕ್ಷೆ ಯಾರಲ್ಲೂ ಕೂಡ ಇರಲಿಲ್ಲ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಗಿತಾ ಇದ್ದಂತೆ ಮಜಾ ಟಾಕೀಸ್ನ ಹೊಸ ಸೀಸನ್ ಶುರುವಾಗಿತ್ತು. ವೀಕೆಂಡ್ ಬಂತು ಅಂದ್ರೆ ಸಾಕು, Srujan Lokesh ಮತ್ತು ಯೋಗರಾಜ್ ಭಟ್ ಮೂಲಕ ವೀಕ್ಷಕರಿಗೆ ಮಸ್ತ್ ಮಜವನ್ನು ನೀಡುವಂಥದ್ದು, ಎಂಟರ್ಟೈನ್ಮೆಂಟ್ ನೀಡುವಂಥದ್ದು ಇದರ ಕಾನ್ಸೆಪ್ಟ್ ಆಗಿತ್ತು. ಆದರೆ ಈಗ ಮಜಾ ಟಾಕೀಸನ್ನು ಎಂಡ್ ಮಾಡೋದ್ರ ಮೂಲಕ ಈಗಾಗಲೇ ಭಾನುವಾರ ಕೊನೆ ಎಪಿಸೋಡನ್ನು ಪ್ರಸಾರ ಮಾಡಿದೆ. ಹೀಗಾಗಿ ಮುಂದೆ ಏನಾಗುತ್ತೆ, ಮುಂದೆ ಏನೆಲ್ಲ ಹೊಸ ಹೊಸ ಕಾರ್ಯಕ್ರಮಗಳು ಬರ್ತವೆ, ಜೊತೆಗೆ ದರ್ಶ ಜೊತೆಗೆ ಸೃಜನ್ ಮೇಲೆ ಇದ್ದಂತಹ ನಂಬಿಕೆ ಹಾಗೆ ಉಳಿಯುತ್ತಾ, ಸೃಜನ್ ಬೇರೆ ರಿಯಾಲಿಟಿ ಶೋ ಮೂಲಕ ಮತ್ತೆ ಕನ್ನಡಿಗರ ಎದುರುಗಡೆ ಬರ್ತಾರ, ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಹಾಗೆ ನೋಡಿದ್ರೆ ಮಜಾ ಟಾಕೀಸು ಓನ್ ಪ್ರೊಡಕ್ಷನ್ದು, ಯಾರ್ದು? ಇದೇ Srujan Lokesh ಅವರ ಹೋಮ್ ಪ್ರೊಡಕ್ಷನ್ನಿಂದ ನಿರ್ಮಾಣ ಆಗ್ತಿದ್ದಂತಹ ಪ್ರಾಜೆಕ್ಟು ಯಾವುದು? ಈ Majaa Talkies. ಹೀಗಾಗಿ ಮಜಾ ಟಾಕೀಸ್ನಿಂದ ಸಾಕಷ್ಟು ಜ ಜನ ಕಲಾವಿದರು, ಅಂದರೆ ಒಂದಲ್ಲ ಎರಡಲ್ಲ, ಈ ಬಾರಿ ಅಂತೂ ಅತಿ ಹೆಚ್ಚು ಕಲಾವಿದರನ್ನ ಹಾಕೊಂಡು ಶೋಗಳನ್ನು ಮಾಡುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಆದರೆ ಹೆಚ್ಚು ಜನ ಆದಷ್ಟು ಈ ಕಾರ್ಯಕ್ರಮದ ಕ್ವಾಲಿಟಿ ಕೂಡ ಹಾಳಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಈ ಬಾರಿಯ Majaa Talkies. Majaa Talkies ಆರಂಭ ಆದಂಥ ದಿನಗಳಿಂದ ಇಲ್ಲಿವರೆಗೂ ಕೂಡ ಎಲ್ಲೂ ಕೂಡ ಒಂದು ದೊಡ್ಡ ಲ್ಯಾಂಡ್ ಮಾರ್ಕನ್ನು ಸೆಟ್ ಮಾಡೋದರಲ್ಲಿ ಗೆಲ್ಲಿಲ್ಲ ಅನ್ನೋ ಸತ್ಯ. ಕಲರ್ಸ್ ಕನ್ನಡದ ಇನ್ಸ್ಟಾಗ್ರಾಮ್ ಲೈವ್ ಪೇಜ್ನಲ್ಲಿ ಲೈವ್ ಬಂದಂಥ Srujan Lokesh ಕೆಲವೊಂದು ವಿಚಾರಗಳನ್ನು ಹಂಚಿಕೊಂಡ್ರು. ಭಾನುವಾರ ಪ್ರಸಾರ ಆಗುವಂತಹ ಈ ಎಪಿಸೋಡ್ ಕೊನೆಯ ಎಪಿಸೋಡ್ ಆಗಿರುತ್ತೆ ಅಂತಲೂ ಕೂಡ ಹೇಳಿದರು. ನಿಮಗೆಲ್ಲ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಇಡೀ ಜೀವನ ಬೇರೆ ಹಂತಕ್ಕೆ ತೆಗೆದುಕೊಂಡು ಹೋದವರಿಗೆ ತುಂಬು ಹೃದಯದ ಧನ್ಯವಾದಗಳು ಅಂತಲೂ ಕೂಡ ಹೇಳಿದರು. ಯಾಕಂದರೆ ಈ Majaa Talkies ಅನ್ನುವಂಥದ್ದು Srujan Lokesh ಅವರ ಬದುಕನ್ನು ಬದಲಾಯಿಸಿಬಿಡ್ತು ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಮುಖ್ಯವಾಗಿ ಪರಂ ಕಲರ್ಸ್ ಕನ್ನಡದ ಟೀಮ್ಗೆ ನಮ್ಮ ಸಪೋರ್ಟು ಯಾವತ್ತೂ ಕೂಡ ಇದ್ದೇ ಇರ್ತದೆ ಅನ್ನೋದನ್ನು ತೋರಿಸ್ಕೊಟ್ಟಂತಹ ಕನ್ನಡಿಗರಿಗೆ ಧನ್ಯವಾದ ತಿಳಿಸ್ತೀನಿ ಅಂತಲೂ ಕೂಡ ಹೇಳಿದರು. ನಮ್ಮ ಮೊದಲ Majaa Talkies ಟೀಮ್ಗೆ thank you ಅಂತೇಳಿ ಹೇಳ್ತೇನೆ. ಈ ಹೊಸ ಸೀಸನ್ಗೆ ಬಂದಂಥ ಯೋಗರಾಜ್ ಭಟ್ರು ಇರ್ಬೋದು, ಗಿಚ್ಚಿಗಿಲಿಗಿ ತಂಡಕ್ಕೂ ಕೂಡ thank you so much ಅಂತವ್ರು ಕೂಡ ಸೃಜನ್ ಹೇಳ್ತಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಮನೋರಂಜನೆಯನ್ನು ಕೊಡ್ತೇವೆ, ನಮ್ಮ ಮನೆಯಲ್ಲಿ ನಾವು ಖುಷಿಯಾಗಿ ಇದ್ದೇವೆ ಅಂದರೆ ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಕಾರಣ ಅಂತ ಹೇಳ್ಬಿಟ್ಟು ಭಾವುಕರಾಗಿ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡ್ರು ಯಾರು Srujan Lokesh. ಇನ್ನು Srujan Lokesh ಅವರು ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಕೆಲವೊಂದಷ್ಟು ಕಾರಣಗಳು ಇರಲೇಬೇಕು. ಯಾಕಂತ ಹೇಳಿದ್ರೆ ತಮಾಷೆಯ ಮೂಲಕ ವೀಕ್ಷಕರಿಗೆ ಕಚಕುಳಿಯನ್ನು ಇಡ್ತಿದ್ದಂತಹ ಈ ರಿಯಾಲಿಟಿ ಶೋ ಅಥವಾ ಈ talk show, comedy talk show ಇಷ್ಟು ಬೇಗ ಅಂತ್ಯವಾಗುತ್ತೆ ಅಂತೇಳಿ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಯಾಕಂತೇಳಿದ್ರೆ ಒಂದು ರೀತಿಯಲ್ಲಿ ಈಗ Srujan Lokesh ಅಂತ ಹೇಳಿದ್ರೆ ಮಾತು ಮಾತು ಅಂತ ಹೇಳಿದ್ರೆ Srujan Lokesh, ತಮಾಷೆಯ ಮಾತುಗಳ ಮೂಲಕನೇ ತುಂಬ ಪಾಪ್ಯುಲರ್ ಆದಂಥ ವ್ಯಕ್ತಿ ಈ Srujan Lokesh. ಈಗ Srujan Lokesh ಮುಂದೇನು ಮಾಡ್ತಾರೆ ಅನ್ನೋದು ಒಂದು ಭಾಗ ಆದರೆ, ಈಗ ಆಗಿರೋದಕ್ಕೆ ಏನು ಸೊಲ್ಯೂಷನ್ ಅನ್ನೋದು ಎರಡನೇ ಭಾಗ ಆಗ್ತದೆ. ಯಾಕಂತ ಹೇಳಿದ್ರೆ ಈಗ ಎಲ್ಲವೂ ಕೂಡ ನಡೀತಾ ಆಗಿದೆ. ಯಾವುದು Majaa Talkies ಅಂತ್ಯ ಮಾಡುವಂಥ ತೀರ್ಮಾನವನ್ನು ತೆಗೆದುಕೊಂಡಾಗಿದೆ, ಮಜಾ ಟಾಕೀಸನ್ನು ಅಂತ್ಯ ಮಾಡಿ ಆಗಿದೆ. ಇಷ್ಟು ಬೇಗ ಅಂತ್ಯ ಮಾಡೋದಕ್ಕೆ ಏನಾದರೂ ಒಂದಷ್ಟು ಕಾರಣಗಳಿರಬೇಕಲ್ಲ. ಈ ಒಂದನೇ ಕಾರಣ ಏನು ಅಂತ ಹೇಳಿದ್ರೆ, ಈ ಹಿಂದೆ ಇದ್ದಂಥ ಪಾಪ್ಯುಲಾರಿಟಿ ಈಗ ಇಲ್ಲ ಅನ್ನುವಂಥದ್ದು. ಎರಡನೇದು ಟಿ ಆರ್ ಪಿ ವೈಸು ಕಂಪ್ಲೀಟಾಗಿ ಬಿದ್ದು ಹೋಯಿತು. ಮೂರನೇದು ರೆವಿನ್ಯೂ ವೈಸ್ ಕೂಡ ಬಿದ್ದು ಹೋಗಿದೆ. ನಾಲ್ಕನೇದು ಯೋಗರಾಜ್ ಭಟ್ಟು ಮತ್ತು Srujan Lokesh ಅವರ ಕಾಂಬಿನೇಷನ್ ಅಷ್ಟು ವರ್ಕೌಟ್ ಆಗಲಿಲ್ಲ. ಐದನೇದು ಅಲ್ಲಿರುವಂತಹ ಇತರ ಅತಿಥಿಗಳು ಅಥವಾ ಕಲಾವಿದರು ಇವರು ಯಾರೂ ಕೂಡ ಕ್ವಾಲಿಟಿ ಪರ್ಫಾರ್ಮೆನ್ಸನ್ನು ಕೊಡಲಿಕ್ಕೆ ಸಾಧ್ಯವಾಗಲಿಲ್ಲ. ಮತ್ತೊಂದು ಪ್ರಮುಖವಾದದ್ದು, ಎಲ್ಲರೂ ಕೂಡ ಈ ವಿಚಾರದಲ್ಲಿ ಅಂದರೆ ಕಾಮಿಡಿ ಅನ್ನುವಂಥ ವಿಚಾರದಲ್ಲಿ ಸ್ಪಾಟಾಗಿ ಟೈಮಿಂಗನ್ನು ಇಟ್ಕೊಂಡು ಹೊಡೆಯುವಂಥವ್ರು ಯಾರೂ ಕೂಡ ಇಲ್ಲ, ಪಂಚ್ಗಳನ್ನು ಪಂಚ್ ಮಾಡೋರು ಯಾರೂ ಕೂಡ ಇಲ್ಲ. ಹಾಗಾಗಿ ಅದು ಕೂಡ ಮೈನಸ್ಸೇ. ಆನಂತರ ಈ Srujan ಲೋಕೇಶ್ಗೆ ಮತ್ತು ಉಳಿದವರಿಗಿದ್ದಂಥ ಓವರ್ ಕಾನ್ಫಿಡೆನ್ಸ್ ಇದು ಕೂಡ ಡೇಂಜರೇ. ಇತ್ತೀಚೆಗೆ ವಿಶ್ವ ಕೂಡ Majaa Talkies ಟೀಮನ್ನು ಬಿಟ್ಟೆ ಅಂತೇಳಿ ಒಂದು ಪೋಸ್ಟನ್ನು ಹಾಕಿದರು, ಅದು ಕೂಡ ಮೈನಸ್ ಆಯಿತು. ಹೀಗೆ ಒಂದಲ್ಲ ಎರಡಲ್ಲ ಸಾಲು ಸಾಲು ಮೈನಸ್ಗಳನ್ನೇ ಈ ಬಾರಿ ನೋಡ್ಕೊಂಡು ಬಂದಂತಹ ಈ Majaa Talkies ಟೀಮಿಗೆ ಈಗ ಕೊನೆಗೂ ಕೂಡ ಅಂತ್ಯ ಮಾಡುವಂಥ ಅನಿವಾರ್ಯತೆ ಸೃಷ್ಟಿಯಾಯಿತು ಅಂತ ಹೇಳಿದ್ರು ಕೂಡ ಸುಳ್ಳಲ್ಲ. ಹಾಗೆ ನೋಡಿದ್ರೆ ಈ ಮಜಾ ಟಾಕೀಸನ್ನು ಅಂತ್ಯ ಮಾಡಿದ್ರ ಹಿಂದೆ ಕಾರಣಗಳು ಸಾಕಷ್ಟು ಇರ್ಬೋದು. Srujan Lokesh ಅವರ ಮುಂದಿನ ಸಿನಿಮಾ ಜಿ ಎಸ್ ಟಿ ಸಿನಿಮಾದ ಕೆಲಸನೂ ಕೂಡ ಬಹುಶಃ ಬಾಕಿ ಇರ್ಬೋದು, ಅದಕ್ಕೂ ಕೂಡ ಕೆಲಸಗಳಾಗಬೇಕು ಅನ್ನುವಂತಹ ನಿರೀಕ್ಷೆಯಲ್ಲಿ ಈಗ Srujan Lokesh ಮಜಾ ಟಾಕೀಸನ್ನು ಅಂತ್ಯ ಮಾಡಿರ್ಬೋದು. ಆದರೆ Majaa Talkies ಅಂತ್ಯ ಮಾಡೋದ್ರ ಮೂಲಕ ಕಲಾವಿದರಿಗೂ ಕೂಡ ಒಂದು ರೀತಿಯಲ್ಲಿ ಸಂಕಷ್ಟ. ಬಹುಬೇಗ ಬಹುಬೇಗ ಮಜಾ ಟಾಕೀಸನ್ನು ಅಂತ್ಯ ಮಾಡಿದ್ರಿಂದ Srujan Lokesh ಅವ್ರದ್ದೇ ಪ್ರೊಡಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ ಕಟ್ಟಿಂಗು ಅದು ಇದು ವಿಚಾರದಲ್ಲಿ ಆಮೇಲೆ ಎಲ್ಲಿ ಲಾಸ್ ಆಗ್ತಿದೆ ಅಂತ ಗೊತ್ತಾಯ್ತು ನೋಡಿ, ಆಗಲೇ ತಕ್ಷಣಕ್ಕೆ ನಿಲ್ಲಿಸ್ಬಿಡ್ತಾರೆ. ಹಾಗಾಗಿ ಈ ವಿಚಾರದಲ್ಲಿ ಅವರೇ ಪ್ರೊಡಕ್ಷನ್ ಆಗಿರೋದ್ರಿಂದ ಎಚ್ಚೆತ್ತುಕೊಳ್ತಾರೆ. ಬಟ್ ಆದರೆ ಇಲ್ಲಿರುವಂಥ ಸ್ಪರ್ಧಿಗಳಿಗೆ ಸ್ವಲ್ಪ ಟೆನ್ಷನ್, ಏನಪ್ಪ ಏನು ಮಾಡೋದು ಮುಂದೆ ಅನ್ನುವಂಥ ಟೆನ್ಷನ್ ಈಗಾಗಲೇ ಶುರುವಾಗಿದೆ. ಇನ್ನು ಸುಮಾರು ಹತ್ತು ವರ್ಷಗಳಿಂದ ಹತ್ತು ವರ್ಷಗಳಿಂದ ಈ Majaa Talkies ಅನ್ನೋದನ್ನು ನೋಡ್ಕೊಂಡು ಬಂದಿರುವಂಥ ವೀಕ್ಷಕರಿಗೆ ಈ ಬಾರಿಯ ಮಜಾ ಟಾಕೀಸು ಅಷ್ಟು ಮಜವನ್ನು ಕೊಡಲಿಲ್ಲ.
ಅಲ್ಲಿದ್ದಂತಹ ಕಾನ್ಸೆಪ್ಟ್ ಆಗಿರ್ಬೋದು, ಅಲ್ಲಿದ್ದಂತಹ ವಿಶೇಷವಾದಂತಹ ಅತಿಥಿಗಳಿರ್ಬೋದು, ಅಲ್ಲಿ ಒಳಗಡೆ ಇರುವಂತಹ ಅತಿಥಿಗಳಿರ್ಬೋದು, ಎಲ್ಲರಿಂದನೂ ಕೂಡ ಹಾಗೆ ಒಟ್ರಾಶಿ ಒಂದು ರೀತಿಯಲ್ಲಿ ಸೋಲು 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 ಸೋಲು, ಕಂಪ್ಲೀಟ್ ಆದಂಥ ಸೋಲಿನಲ್ಲೇ ಈ ಬಾರಿಯ ಕಂಪ್ಲೀಟ್ Majaa Talkies ಬಂದುಬಿಡ್ತು. ಹಾಗಾಗಿ ಮಜಾ ಟಾಕೀಸು ಎಲ್ಲೂ ಕೂಡ ಈ ಬಾರಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯವಾಗಲಿಲ್ಲ. ಯಾಕಂತ ಹೇಳಿದ್ರೆ ಇದೇ ಎಲ್ಲ ಕಾರಣಗಳು. ಎಲ್ಲ ಕಾರಣಗಳಿಂದ Majaa Talkies ಅನ್ನುವಂಥದ್ದು ಒಂದು ರೀತಿಯಲ್ಲಿ ಮರೀಚಿಕೆಯಾಗಿ ಹೋಯಿತು. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ T R P wise improve ಆಗಲಿಲ್ಲ. ಕಲಾವಿದರು ಚೇಂಜ್ ಆಗ್ತಾ ಹೋದರು. ಇವೆಲ್ಲದೂ ಕೂಡ ಪ್ರಮುಖವಾದಂಥ ಕಾರಣ ಆಗ್ತದೆ. ಬಹುಶಃ ಈ ಹಿಂದೆ ಇದ್ದಂಥ ಮಜಾ ಟಾಕೀಸ್ನ ಕಲಾವಿದರಿಗೆ ಇದನ್ನು ನೋಡಿ ನಗು ಬರ್ತಿರ್ಬೋದು, ಏನಪ್ಪ ಏನು ಕತೆ ಆಯಿತು ಅಂತೇಳಿ. ಬಟ್ ಎಲ್ಲದೂ ಕೂಡ ವಾಸ್ತವನೇ, ಏನಾಗುತ್ತೆ ಆಗಲೇಬೇಕು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, Majaa Talkies ಅಂತ್ಯವಾಗಿರೋದ್ರ ಬಗ್ಗೆ ಖುಷಿ ಇದೆಯೋ ಬೇಜಾರಿದೆಯೋ, ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.